ಚಿತ್ರರಂಗದಲ್ಲಿ ಒಂದಷ್ಟು ನೆಗೆಟಿವ್ ಶೇಡ್ನಲ್ಲೇ ಬಂದ ಪಾತ್ರಗಳು ಯಾವಾಗಲೂ ಜನರ ಮನಸ್ಸಲ್ಲಿ ಹಾಗೆ ಅಚ್ಚು ಹೊತ್ತಿದ ಹಾಗೆ ಉಳ್ಕೊಂಡು ಬಿಡ್ತಾವೆ. ಅದರಲ್ಲೂ ಲೇಡಿ ಕ್ಯಾರೆಕ್ಟರ್ ಡಾನ್ ಲುಕ್ನಲ್ಲೇ ಮಿಂಚಿದ ಮಾರಿಮುತ್ತು ಅಲಿಯಾಸ್ ಸರೋಜಮ್ಮ ಪಾತ್ರವಂತೂ ಪ್ರೇಕ್ಷಕರ ನೆನಪಲ್ಲಿ ಸದಾ ಉಳಿಯುವಂತ ಅದ್ಭುತವಾದ ನಟನೆ. ಮೂಲತಃ ನಟಿಯಲ್ಲದಿದ್ರೂ ಕೆಲ ಚಿತ್ರಗಳಲ್ಲಿ ರಿಯಲ್ ರಿಯಲ್ ಕ್ಯಾರೆಕ್ಟರ್ಗಳನ್ನ ಸ್ಕ್ರೀನ್ ಮೇಲೆ ಪ್ಲೇ ಮಾಡುವ ಸಂಪ್ರದಾಯ ಹುಟ್ಟು ಹಾಕಿದ್ದ ರಿಯಲ್ ಸ್ಟಾರ್ ಉಪೇಂದ್ರ ತನ್ನ ಚಿತ್ರದ ಪಾತ್ರಕ್ಕೆಂತೂ ಸಂಶೋಧನೆ ಮಾಡಿ ಹೊರತಂದ ಪ್ರತಿಭೆ ಮಾರಿಮುತ್ತು. ಇದೀಗ ನಾ ಹೇಳಲು ಹೊರಟಿರೋದು ಮಾರಿಮುತ್ತು ಬಗ್ಗೆ ಅಲ್ಲ, ಬದಲಿಗೆ ಆಕೆಯ ಮೊಮ್ಮಗಳು ಜಯಶ್ರೀ ಆರಾಧ್ಯಳ ಬಿಸಿನೆಸ್ ಸಕ್ಸಸ್ ಬಗ್ಗೆ. ಜಯಶ್ರೀ ಪಾರ್ಲರ್ ಒಂದನ್ನ ತೆರೆದಿದ್ದು ಭರ್ಜರಿ ಸಂಪಾದನೆಯಲ್ಲಿ ಬ್ಯುಸಿಯಾಗಿದ್ದಾರಂತೆ. ಹೌದು, ನಟ ಭಯಂಕರಿ ಮಾರಿಮುತ್ತು ಅವರ ಮೊಮ್ಮಗಳು ಜಯಶ್ರೀ ಇದೀಗ ತಾನು ತೆರೆದಿರುವ ಸಲೂನ್ನಲ್ಲಿ ವಾರಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾಳಂತೆ. ಈಗಾಗಲೇ ನಟ ರವಿಚಂದ್ರನ್ ಸೇರಿದಂತೆ ಹಲವರ ಜೊತೆ ನಟನೆ ಮಾಡಿದ್ದು, ನಟನೆಯಲ್ಲೂ ಪಳಗಿರುವ ಜಯಶ್ರೀ ತಾನು ಆರಂಭಿಸಿದ ಬಿಸಿನೆಸ್ನಲ್ಲಿ ಆರಂಭದಲ್ಲಿ ವಾರಕ್ಕೆ ಒಂದು ಲಕ್ಷದಷ್ಟು ಸಂಪಾದನೆ ಮಾಡ್ತಾ ಇದ್ರಂತೆ. ಇತ್ತೀಚೆಗೆ ವಾರದ ಕೊನೆಯಲ್ಲಿ ಒಂದೂವರೆ ಲಕ್ಷಕ್ಕೆ ತನ್ನ ಗಳಿಕೆ ಹೆಚ್ಚಿಸಿಕೊಂಡಿದ್ದು, ವಾರಕ್ಕೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷದಷ್ಟು ದುಡಿಮೆ ಮಾಡ್ತಾ ಇದ್ದಾರಂತೆ. ಹೌದು, ಈ ಸಂಪಾದನೆಯ ಗುಟ್ಟಿನ ರಹಸ್ಯ ಏನು ಅಂತ ಕೇಳಿದ್ರೆ ಅವರು ಹೇಳೋದು ಹೀಗೆ: ನನ್ನ ಸಲೂನ್ಗೆ ಕಸ್ಟಮರ್ಸ್ ಬಂದು ಎರಡು ಗಂಟೆಗಳಿಗಿಂತ ಹೆಚ್ಚಿನ ಸಮಯ ಇಲ್ಲೇ ಇದ್ರೆ ಅವರಿಗೆ ಊಟ ಕೊಡ್ತೇನೆ. ಅವರು ಬೇಡ ಅಂದ್ರೂ ಪ್ರೀತಿಯಿಂದ ಅವರಿಗೆ ಫುಡ್ ವ್ಯವಸ್ಥೆ ಮಾಡ್ತೇನೆ. ಫುಡ್, ಮಾನವೀಯತೆ, ಪ್ರೀತಿ ಈ ಮೂರನ್ನ ಯಾವುದೇ ತಾರತಮ್ಯ ಇಲ್ಲದೆ ಗ್ರಾಹಕರಿಗೆ ನೀಡುತ್ತಾ ಬರುತ್ತಿರೋದು ತನ್ನ ಯಶಸ್ಸಿನ ಗುಟ್ಟು ಅನ್ನೋದನ್ನ ಜಯಶ್ರೀ ಪ್ರೀತಿಯಿಂದಲೇ ಹೇಳಿಕೊಂಡಿದ್ದಾರೆ. ಇನ್ನು ಸಿನಿಮಾದಲ್ಲಿ ನಟನೆ ಮಾಡಿದ ಮಾರಿಮುತ್ತು ಸಿನಿಮಾದಲ್ಲೇ ಹಣ ಮಾಡಿದ್ದಾರೆ ಅನ್ನೋದೆಲ್ಲ ಸುಳ್ಳು. ಸ್ಟಾರ್ ವ್ಯಾಲ್ಯೂ ಬರದ ಹೊರತು ಅಲ್ಲಿ ಹಣ ಮಾಡಲು ಸಾಧ್ಯವಿಲ್ಲ ಎನ್ನುವ ಜಯಶ್ರೀ ಬಿಸ್ನೆಸ್ನಲ್ಲಿ ದೊಡ್ಡ ಬಂಡವಾಳ ಗಳಿಸಿದ ಮೇಲೆ ಚಿತ್ರರಂಗಕ್ಕೆ ಮತ್ತೊಮ್ಮೆ ಗ್ರ್ಯಾಂಡ್ ಎಂಟ್ರಿ ಕೊಡುವ ಆಲೋಚನೆಯಲ್ಲಿದ್ದಾರೆ. ಅದು ನಟಿಯಾಗಿ ಬರ್ತಾರೋ, ತಾಂತ್ರಿಕ ವರ್ಗದ ಮೂಲಕ ತೊಡಗಿಸಿಕೊಳ್ತಾರೋ ಅಥವಾ ನಿರ್ಮಾಪಕಿಯಾಗಿ ಬರ್ತಾರೋ ಅಂತೂ ಇಂಡಸ್ಟ್ರಿಗೆ ಬರೋದು ಗ್ಯಾರಂಟಿ. ಯಾವ ರೂಪದಲ್ಲಿ ಬರ್ತೀನಿ ಅನ್ನೋ ಗುಟ್ಟನ್ನ ಸದ್ಯಕ್ಕೆ ಅವ್ರು ಬಿಟ್ಕೊಟ್ಟಿಲ್ಲ. ಜಯಶ್ರೀ ಮತ್ತೆ ಚಿತ್ರರಂಗಕ್ಕೆ ಬಂದು ಒಂದಷ್ಟು ಒಳ್ಳೆಯ ಕೆಲಸದ ಮೂಲಕ ಮಾರಿಮುತ್ತು ಮೊಮ್ಮಗಳು ಅನ್ನೋ ಬ್ರ್ಯಾಂಡ್ನಿಂದ ಹೊರಬಂದು ತನ್ನದೇ ಐಡೆಂಟಿಟಿ ಕ್ರಿಯೇಟ್ ಮಾಡಿಕೊಳ್ಳಲಿ ಅನ್ನೋದು ನಮ್ಮ ಒತ್ತಾಸೆ ಕೂಡ.